ಇದಕ್ಕೆ ನಾವು ಬ್ರಿಂಜಾಲ್ ಅಂತೀವಿ, ಬದನೆಕಾಯಿ. ಬ್ರಿಂಜಾಲ್ ಅಂದ್ರೇನ? ಬದನೆಕಾಯಿ, ವೆಜಿಟೇಬಲ್. ಬದನೆಕಾಯಿ ಒಳಗೆ ಕೊಯ್ದ್ವಿ ಅಂತ ಹೇಳಿದ್ರ ಹೆಂಗಿರುತ್ತಾ ನೋಡುಣ್ರಿ. ಇದೇನ? ಬ್ರಿಂಜಾಲ್, ಬದನೆಕಾಯಿ. ಬದನೆಕಾಯಿ ಬದನೆಕಾಯಿ ಯಾವಾಗಲೂ ಪರ್ಪಲ್ ಕಲರ್ ಇರುತ್ತೆ. ಇದು ಪರ್ಪಲ್ ಕಲರ್. ಇಲ್ಲಿ ನೋಡ್ರಿ, ಇದು ಯಾವ್ದು? ಇದು ಗೊತ್ತಾ ಯಾರಿಗಾರ? ಕ್ಯಾಪ್ಸಿಕಮ್, ದೊಣ್ಣ ಮೆಣಸಿನಕಾಯಿ. ಈ ದೊಣ್ಣ ಮೆಣಸಿನಕಾಯಿನ ನಾವು ಕೊಯ್ದ್ವಿ ಅಂತ ಹೇಳಿದ್ರ, ಚಾಕುವಿಂದ ಕೊಯ್ದ್ವಿ, ಈಗ ಒಳಗಡೆ ಹಿಂಗಿರುತ್ತೆ. ಹೆಂಗಿರುತ್ತ? ಇದನ್ನ ನಾವು ದೊಣ್ಣ ಮೆಣಸಿನಕಾಯಿ ಅಥವಾ ಇಂಗ್ಲೀಷಲ್ಲಿ ಕ್ಯಾಪ್ಸಿಕಮ್ ಅಂತೀವಿ. ಅರ್ಥ ಆಯ್ತಾ? ಇಲ್ಲಿ ನೋಡ್ರಿ, ಇದು ತರಕಾರಿನ. ಇದೇನ? ಮೂಲಂಗಿ, ರ್ಯಾಡಿಶ್. ಏನ? ಆ ಈ ಮೂಲಂಗಿನ ತಿನ್ಬೇಕಾದ್ರ ಅಡ್ಡ ಹಿಂಗ ಕೊಯ್ದ್ವಿ, ಒಳಗಡೆ ಹೆಂಗಿರುತ್ತ? ವೈಟ್ ವೈಟ್ ಆಗಿರುತ್ತೆ. ಅರ್ಥ ಆಯ್ತಾ? ಹಾ, ಇದೇನು? ರ್ಯಾಡಿಶ್, ಮೂಲಂಗಿ. ಇದೇನು? ಇದೇನು? ಕ್ಯಾರೆಟ್, ಗಜ್ಜರಿ. ಹಾ, ಗಜ್ರಿನ ತಿನ್ಬೇಕು. ತಿನ್ನೋದ್ರಿಂದ ಕಣ್ಣಿನ ದೃಷ್ಟಿ ಚೆನ್ನಾಗಿರುತ್ತೆ. ಕೊಯ್ದ್ವಿ ಅಂದ್ರೆ ಕ್ಯಾರೆಟನ್ನ ಹೀಗಿರುತ್ತೆ. ಏನಿದು? ಕ್ಯಾರೆಟ್, ಗಜ್ಜರಿ. ಇದೇನು? ಗೋವಿನ ಜೋಳ, ಕಾರ್ನ್, ಸ್ವೀಟ್ ಕಾರ್ನ್ ಅಂದ್ರ ತಿನ್ಬೋದು ಇದನ್ನ. ಇದನ್ನ ಕೊಯ್ದ್ವಿ ಅಂತ ಹೇಳಿದ್ರ ಹೆಂಗಿರುತ್ತ ಕೊಯ್ನ? ಹಾ, ಹಿಂಗಿರುತ್ತೆ. ಇದನ್ನ ಸುಟ್ಕೊಂಡು ತಿನ್ಬೋದು, ನೀರಲ್ಲಿ ಉಪ್ಪು ಹಾಕಿ ಕುದಿಸ್ಕೊಂಡು ತಿನ್ಬೋದು. ಅರ್ಥ ಆಯ್ತಾ? ಇವೆಲ್ಲವೂ ಹಣ್ಣುಗಳನ್ನು ಸಹ ನೀವು ತಿನ್ಬೇಕು. ಮತ್ತು ಇವನ್ನೇನಾರ ಸಾಂಬಾರ್ನ್ಯಾಗ ಪಲ್ಯ ಏನಾರು ಇತ್ತಂದ್ರೆ ನಿಮ್ಮ ಮನೆ ಮಾಡಿ ಕಟ್ಟಿರ್ತಾರಲ್ಲ, ಅದನ್ನ ವೇಸ್ಟ್ ಮಾಡಕ್ ಹೋಗ್ಬಾರ್ದು, ತಿನ್ಬೇಕು. ಇದ್ರಲ್ಲೆಲ್ಲ ವಿಟ್ಯಾಮಿನ್ಸ್ ಇರುತ್ತೆ, ಕ್ಯಾಲ್ಸಿಯಂ ವಿಟ್ಯಾಮಿನ್ಸ್ ಇರ್ತೈತಿ. ಯಾರೋ ಸೈಡಿಗೆ ಇಡಬಾರ್ದು, ತಾಟ್ನೊಳಗೆ ಡಬ್ಬಿ ಒಳಗೆ ತಿನ್ಬೇಕು. ಅರ್ಥ ಆಯ್ತಾ? ಶಕ್ತಿ ಬರುತ್ತೆ.